So guys, welcome back to Prasannadhanush YouTube channel. And finally ನಿನ್ನೆ ರಾಜಸ್ಥಾನ್ ರಾಯಲ್ಸ್ನ ನೀಟಾಗಿ ಬೀಟ್ ಮಾಡಿ ಎಸ್ ಆರ್ ಎಚ್ ಅವ್ರು ಫೈನಲ್ಗೆ ಹೋಗಿದ್ದಾರೆ. ಸೊ ಒಂಥರ ನನಗೊಂಥರ ಆತ್ಮತೃಪ್ತಿ ಆಯಿತು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ, ಸೊ ರಾಜಸ್ಥಾನ್ ಅವರು ನಮ್ಮ ಮೇಲೆ ಏನು ಗೆದ್ದಿದ್ರು ಅದನ್ನು ಆನ್ ಫೀಲ್ಡಲ್ಲಿ ಅವ್ರು ಏನು ಪ್ಲೇಯರ್ಸ್ಗಳು ಯಾರು ಆ್ಯಕ್ಚುಲಿ ಏನು ತೋರಿಸಿಲ್ಲ. ಬಟ್ ಟು ಬಿ ಆನೆಸ್ಟ್, ಆ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳು ತುಂಬ ಜನ ಟ್ರೋಲ್ ಮಾಡ್ತಿದ್ರು. ಆ್ಯಕ್ಚುಲಿ ರಾಜಸ್ಥಾನ್ ಅವರಂತೂ ಇಂಡೈರೆಕ್ಟ್ ಆಗಿ ಟ್ರೋಲ್ ಮಾಡ್ತಿದ್ರು. And C S K fans ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನಾವು we are supporting, we love from Rajasthan, love from C S K, ಹಾಗೆ ಹೇಗೆ ಅಂತೆಲ್ಲ ಹಾಕ್ತಿದ್ರು. ಕಮೆಂಟ್ ಸೆಕ್ಷನ್ ತುಂಬ ನೋಡ್ತಾ ಇದ್ದೆ. ನಿನ್ನೆ ಯಾವಾಗ ಸೋತ್ರೋ ಕಮೆಂಟ್ ಸೆಕ್ಷನ್ ನಾನು ಓಪನ್ ಮಾಡಿ ನೋಡ್ತಾ ಇದ್ದೆ, full R C B supporters. ಎಲ್ಲಿ ಸಿ ಎಸ್ ಕೆ ಫ್ಯಾನ್ಸ್ಗಳು ಕಾಣಿಸ್ತಾ ಇಲ್ಲ, ಎಲ್ಲಿ ಲವ್ಗಳು ಕಾಣಿಸ್ತಾ ಇಲ್ಲ, ಎಲ್ಲಿ ಸಪೋರ್ಟ್ಗಳು ಕಾಣಿಸ್ತಾ ಇಲ್ಲ ಅಂತ ತುಂಬ ಕಮೆಂಟ್ಗಳು ಹಾಕ್ತಾರೆ. ಒಂಥರ ನೋಡಿ ಫುಲ್ ಖುಷಿ ಆಯ್ತು ನನಗೊಂಥರ, ಹಾಲು ಕುಡ್ದಷ್ಟು ಸಂತೋಷ ಆಯಿತು. ಒಟ್ಟಿನಲ್ಲಿ ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಒನ್ ಸೈಡೆಡ್ ಗೇಮ್ ಆಗಿತ್ತು ಅಂತಲೇ ಹೇಳ್ಬೋದು, except Dhruv Jurel. So one of the best talented ಅಂತಲೇ ಹೇಳ್ಬೋದು. ಸೊ ಇಂಡಿಯನ್ ಇದಕ್ಕೆ ಸಿಕ್ಕಿರೋದು. Because ಇದಕ್ಕೂ ಮುಂಚೆ ನಾನು ಅವ್ರನ್ನ ಟೆಸ್ಟಲ್ಲಿ ನೋಡಿದ್ದೆ. ಟೆಸ್ಟಲ್ಲಿ ಎಷ್ಟು ನೀಟಾಗಿ ಆಡಿದ್ರು ಅಂತಂದರೆ, ಸೊ ನಾ ನೈ ಹಂಡ್ರೆಡ್ ಮಾಡೋಕ್ಕಾಗಿಲ್ಲ, ಬಟ್ ಎನಿವೇಸ್ ನೈಂಟಿ ಸಿಕ್ಸು. ಅದು ಹೋಮ್ ಗ್ರೌಂಡು, ಧೋನಿ ಅವರ ಹೋಮ್ ಗ್ರೌಂಡು ರಾಂಚಿಯಲ್ಲಿ ಆಡಿದಂಥ ಮ್ಯಾಚ್ ಅಂತೂ ನೆನ್ಸ್ಕೊಳ್ಳೇಬೇಕಾಗುತ್ತೆ ಇವಾಗ, ಲೈಕ್ I P L start ಆಗಕ್ಕೆ ಮುಂಚೆ ನಡೆದಂಥ ಸೀರೀಸಲ್ಲಿ. ಸೊ ಬಟ್ ಇವತ್ತು ಅವ್ರು ಪ್ರೂವ್ ಮಾಡ್ಕೊಂಡ್ರು, ಯಾಕಪ್ಪ ಅವರು ಒಂಥರ ಫಿನಿಶಿಂಗ್ ರೋಲಲ್ಲಿ ಯಾಕೆ ಬೆಸ್ಟು ಅಂತ. ಹೆಚ್ಚು ಕಮ್ಮಿ ಒಂದು ತಂದ್ಬಿಟ್ಟಿದ್ರು, ಈಕ್ವೇಷನ್ ತಂದಿದ್ರು, ನಾನು ಗೆಲ್ಸ್ತೀನಿ ಮ್ಯಾಚ್ನ. ಇನ್ನೇನು ಅರೌಂಡ್ ಒಂದು ಏಯ್ಟೀನ್ ಬಾಲ್ಸ್ಗೆ ಫಿಫ್ಟಿ ಬೇಕಾಗಿತ್ತು. ಇನ್ನು ಅವರು ಕೂಡ ಇದ್ರು, ರೋಮನ್ ಪವಲ್ ಅವರು ಕೂಡ ಇದ್ರು. ರೋಮನ್ ಪವಲ್ ಗೊತ್ತೇ ಇದೆ, ಏನು ಒಂದು ಬಾಲ್ ಒಂದು ಸಿಕ್ಸ್ ಎತ್ತಿದ ತಕ್ಷಣ ಫುಲ್ ಫಿನಿಶರ್ ಥರ ರೋಲ್ ತೋರಿಸ್ತಾ ಇದ್ರು. But anyways, it's possible actually. ಈಗಿನ ಮಾಡರ್ನ್ ಕ್ರಿಕೆಟ್ ನೋಡ್ತಾ ಇದ್ರೆ ಏಯ್ಟೀನ್ ಬಾಲ್ ಫಿಫ್ಟೀನ್ ರನ್ಸ್ ಆರಾಮ್ಸೆ ಚೇಸ್ ಮಾಡ್ಬೋದಾಯಿತು. ಅರೌಂಡ್ ಏಯ್ಟೀನ್ ರನ್ಸ್ ಬೇಕಾಗಿತ್ತು ಪರ್ ಓವರ್ಗೆ ಅಷ್ಟೇ. ನಿಮ್ಗೆ ಗೊತ್ತೇ ಇದೆ, ಎಷ್ಟೊಂದು ಮ್ಯಾಚ್ ಇದೇ ರೀತಿನೇ ಫಿಫ್ಟೀನ್ ಫಿಫ್ಟೀನ್ ರನ್ಸ್ ಹೊಡ್ಕೊಂಡು ಹೋಗಿ ಲಾಸ್ಟ್ ಓವರಲ್ಲಿ ಟ್ವೆಂಟಿ ರನ್ಸ್ ಹೊಡೆದು ವಿನ್ ಆಗಿರುವಂಥದ್ದು ಮ್ಯಾಚ್ ಉಂಟು. ಸೊ ಇದೊಂದು ಎಕ್ಸಾಂಪಲ್ ಆಗ್ಬೋದಾಯಿತು, ನಾಕ್ಔಟ್ ಮ್ಯಾಚ್ ಬೇರೆ. ಬಟ್ ರಾಜಸ್ಥಾನ್ ಅವರು ಪ್ರೆಷರ್ನ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ. ಬಟ್ ಬ್ಯೂಟಿಫುಲ್ ಆಗಿ ಬೌಲಿಂಗ್ ಮಾಡಿದಂಥ ಅಭಿಷೇಕ್ ಶರ್ಮಾ ಆಗಿರ್ಬೋದು, ಶಾಬಾಜ್ ಅಹಮದ್ ಗುರು, ಆರ್ ಸಿ ಬಿ ಬಿಟ್ಟೋದವರೆಲ್ಲ ಈ ರೇಂಜಿಗೆ ಆಡ್ತವ್ರೆ ಅಂತ ನನಗೆ ಇವತ್ತೇ ಗೊತ್ತಾಗ್ತಿರೋದು. ಅದು ಶಾಬ್ ಲೋಕಲ್ ಅವರು ಕೂಡ ಪ್ರೂವ್ ಮಾಡ್ಕೊಂಡ್ಬಿಟ್ರು. ಸಿ ಓಕೆ, ನಾನು ಇಂಟರ್ನ್ಯಾಷನಲ್ ಅಲ್ಲಿ ಟ್ರೆವಿಸ್ ಹೆಡ್ ಅವ್ರು ಬಿಟ್ಟೋದ್ರು, ಹೆನ್ರಿ ಕೆಲಿಸ್ ಅವ್ರು ಬಿಟ್ಟೋದ್ರು, ಶೆಮ್ರಾನ್ ಹೆಟ್ಮಯರು ಅವರೆಲ್ಲ ಓಕೆ. ಆ್ಯಂಡ್ ಶಹ ಚಹಲ್ ಆಲ್ರೆಡಿ ಇಂಡಿಯನ್ ಟೀಮ್ಗೆ ಸೆಲೆಕ್ಟ್ ಆಗಿ ಆಡ್ದಂಥವ್ರು. ಬಟ್ ಶಾಬಾಜ್ ಅಹಮದ್ ಗುರು ನಮ್ಮಲ್ಲಿ ಇದ್ದವರು ನೋಡಿ, ಅಲ್ಲಿ ಹೋಗಿದ ತಕ್ಷಣ ಮಯಾಂಕ್ ಡಗರ್ನ ನಾವು ಯಾಕಾದ್ರೂ ತಗೊಂಡ್ವು ಅಂತ ಆ ರೇಂಜಿಗೆ ನಮಗೆ ಫೀಲ್ ಮಾಡಿಸ್ಬಿಟ್ರು ನಿನ್ನೆ ಮ್ಯಾಚಲ್ಲಿ. ಒಂದು ಕಡೆ ಕ್ರೂಷಿಯಲ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಏಯ್ಟೀನ್ ರನ್ಸ್ನ ಸ್ಕೋರ್ ಮಾಡ್ತಾರೆ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಒನ್ ಸೆವೆಂಟಿ ಅಬೋವ್ ಅವ್ರದ್ದು ದಾಟುತ್ತೆ. ಆ್ಯಂಡ್ ಇನ್ನೊಂದು ಕಡೆ ನೋಡ್ತಾ ಇದ್ರೆ ಮೂರು ವಿಕೆಟ್ನ ತಗೊಳ್ತಾರೆ. ಅಬ್ಬ, ಏನ್ ಗುರು ಬೌಲಿಂಗು, ಸಖತ್ತಾಗಿ ಹಾಕಿದ್ರು ಅಂತಾನೆ ಹೇಳ್ಬೋದು. And Abhishek Sharma out of the box. So ನೀವು ಅವ್ರನ್ನ ಯಾಕೆ ನೆಕ್ಸ್ಟ್ ಮಿನಿ ಯುವರಾಜ್ ಸಿಂಗ್ ಅಂತ ಕರೀತಾರೆ ಅಂತ ಇವಾಗ ಗೊತ್ತಾಗ್ತಾ ಇದೆ. Because Yuvraj ಸಿಂಗ್ಗೆ ಅವ್ರನ್ನ ಟ್ರೈನ್ ಮಾಡ್ತಾ ಇರೋದು. So one of the best allrounder ಆಗಿ ಕನ್ವರ್ಟ್ ಆಗ್ತಾರೆ ನೆಕ್ಸ್ಟ್ ಫ್ಯೂಚರ್ ಇಂಡಿಯನ್ ಟೀಮ್ಗೆ ಅಂತ ಹೇಳ್ಬೋದು. So anyways, congratulation S R H. So ನನ್ನ ಪ್ರಕಾರ ಇವತ್ತು ಆ, ನಾಳೆ ನಡೆಯುವಂಥ ಮ್ಯಾಚಲ್ಲಿ ಏನಿದೆ, Kolkata versus Hyderabad, so one of the best team ಅಂತಾನೆ ವಿನ್ ಆಗ್ಬೋದು, ಆಚೆ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಸ್ಟ್ರಾಂಗೆಸ್ಟ್ ಟೀಮ್ ಪ್ರೆಸೆಂಟ್ ಅಲ್ಲಿ ನೋಡ್ತಾ ಇದ್ದೀನಿ ಅಂತಂದ್ರೆ ಕೋಲ್ಕತ್ತಾ ಇದೆ.
ಬಟ್ ನನ್ನ ಪರವ ನನ್ನ ಸಪೋರ್ಟು ಎಸ್ ಆರ್ ಎಚ್ಗಿದೆ. ಸೊ ಎಸ್ ಆರ್ ಎಚ್ ಒಂಥರ ಡಿಸರ್ವಿಂಗ್ ಟೀಮ್ ಅಂತಲೇ ಹೇಳ್ಬೋದು, just because of Pat Cummins ಅಂತ ಹೇಳ್ತೀನಿ. ಬೆಸ್ಟ್ ಕ್ಯಾಪ್ಟನ್ಸಿ ಪ್ರೆಸೆಂಟ್ ಸಿಚುವೇಶನ್ ಯಾರಾದ್ರೂ ಬೆಸ್ಟ್ ಕ್ಯಾಪ್ಟನ್ಸಿ ಇರೋದು ಆಫ್ಟರ್ ವಿರಾಟ್ ಕೊಹ್ಲಿ. ಸೊ ವಿರಾಟ್ ಕೊಹ್ಲಿ ಅವರು ರಿಟೈರ್ಡ್ ಆಗಿದ್ದಾರೆ, ಬಟ್ ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಇದ್ದಿದ್ರೆ ಸೊ ಟೆಸ್ಟ್ ಚಾಂಪಿಯನ್ಶಿಪ್ನ ಬಿಡ್ಕೊಡ್ತಿಲ್ಲ ಅನ್ಸುತ್ತೆ. ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ರೋಹಿತ್ ಶರ್ಮಾ ಹತ್ರ ಪ್ರೆಸೆಂಟ್ ಕ್ಯಾಪ್ಟನ್ಸಿ ಇದೆ, but we should support him because T twenty World Cup ಕೂಡ ಬರ್ತಾ ಇದೆ. ಏನು ಮಾಡೋಕ್ಕಾಗಲ್ಲ. ಬಟ್ ನನ್ನ ನನ್ನ ಸಪೋರ್ಟ್ ಆ್ಯಕ್ಚುಲಿ ಪ್ಯಾಟ್ ಕ್ಯುಮಿನ್ಸ್ ಕಡೆಗೆ ಹೋಗ್ತಾ ಇದೆ. ಕನ್ಸಿಕ್ಯೂಟಿವ್ ಆಗಿ ಗೆಲ್ತಾ ಇದ್ದಾರೆ ಗುರು. ಒಂದು ಟೆಸ್ಟ್ ಚಾಂಪಿಯನ್ಶಿಪ್ ಆಗಿರ್ಬೋದು, ಇನ್ನೊಂದು ಟ್ವೆಂಟಿ ಓವರ್ ವರ್ಲ್ಡ್ ಕಪ್, ಇನ್ನೊಂದು ಫಿಫ್ಟಿ ಓವರ್ ವರ್ಲ್ಡ್ ಕಪ್, ಈಗ I P L. ಮನುಷ್ಯ ಒಂಥರ ಸೂಪರ್ ಆಗಿ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ಸಿಲಂತೂ ಎ ಒನ್. ಸೊ ನನ್ನ ಸಪೋರ್ಟು ನಾಳೆ ಮ್ಯಾಚಲ್ಲಿ ಏನು ನಡೆಯುತ್ತೋ ಅದು ಬಂದು ಹೈದರಾಬಾದ್ಗಿರುತ್ತೆ. ಸೊ ಗೈಸ್, ಇದಾಗುತ್ತೆ ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡ್ತಾರೆ. Until then.